ಸಿಎಂ ಸಿದ್ದರಾಮಯ್ಯರವರ ವಿರುದ್ಧ ಏಕವಚನದಲ್ಲಿ ಮಾತನಾಡಿರುವ ಬಿಜೆಪಿ ಸಂಸದ ಅನಂತ್ ಕುಮಾರ್ ಹೆಗಡೆರವರ ವಿರುದ್ಧ ಕೇಸ್ ದಾಖಲಿಸುವಂತೆ ಒತ್ತಾಯಿಸಿ ಇಂದು ಎನ್.ಎಸ್.ಯು.ಐ ಕಾರ್ಯಕರ್ತರು ಆನೇಕಲ್ ಪೊಲೀಸ್ ಠಾಣೆಗೆ ದೂರು ನೀಡಿ ಈ ಕೂಡಲೇ ಅನಂತ್ ಕುಮಾರ್ ಹೆಗಡೆರವರನ್ನು ಬಂಧಿಸುವಂತೆ ಒತ್ತಾಯಿಸಿದರು. ಇನ್ನು ಸ್ಥಳದಲ್ಲಿ ಎನ್ಎಸ್ಯುಐನ ರಾಜ್ಯ ಕಾರ್ಯದರ್ಶಿ ಮಿಥುನ್ ಗೋಪಾಲ್, ಆನೇಕಲ್ ತಾಲೂಕು ಅಧ್ಯಕ್ಷ ಚಿರಾಗ್ ಆರಾಧ್ಯ, ಎನ್.ಎಸ್.ಯು.ಐ ಮುರಳಿ, ರಾಜ, ಬಶೀರ್, ಪ್ರವೀಣ್, ಚೇತನ್ ಕುಮಾರ್ ಮತ್ತಿತರರು ಹಾಜರಿದ್ದರು.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಆನೇಕಲ್ ಪೊಲೀಸ್ ಸ್ಟೇಷನ್ ಬಂದಿರೋ ಉದ್ದೇಶ ಏನಂತ ಹೇಳಿದ್ರೆ, ಬಿಜೆಪಿ ಮುಖಂಡರು ಮತ್ತು ಸಂಸದರು ಅನಂತ್ ಕುಮಾರ್ ಹೆಗಡೆ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳು ಅವ್ರ ಮೇಲೆ ಏಕವಚನದಲ್ಲಿ ಮತ್ತು ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಇದು ಪೂರ್ತಿ ಖಂಡನೀಯ. ಸೊ ಇದಕ್ಕೆ ನಾವು ಇದನ್ನು ಖಂಡಿಸ್ತಾ ಎನ್.ಎಸ್.ಯು.ಐ ಆನೇಕಲ್ ತಂಡದ ವತಿಯಿಂದ ನಾವಿವತ್ತು ಬಂದು ಒಂದು ಎಫ್ಐಆರ್ ಅನ್ನು ರಿಜಿಸ್ಟರ್ ಮಾಡಿದ್ದೀವಿ. ಮತ್ತು ಅನಂತ್ ಕುಮಾರ್ ಅವರ ಹೇಳಿಕೆಗಳನ್ನ ನೋಡಿದ್ರೆ ಭಾಳ ಸಮಾಜನ ಒಡೆಯುವಂಥ ಹೇಳಿಕೆಗಳೆಲ್ಲ ಕೊಡ್ತಾ ಇದ್ದಾರೆ. ಇದನ್ನು ತಪ್ಪಿಸ್ಬೇಕು, ಅವರು ಕೂಡಲೇ ಕ್ಷಮೆಯನ್ನು ಯಾಚಿಸ್ಬೇಕು ಮತ್ತು ಅವರು ಸಮಾಜವನ್ನು ಕಟ್ಟುನಿಟ್ಟಿನಲ್ಲಿ ಯೋಚನೆ ಮಾಡಬೇಕು ಪ್ರತಿಯೊಬ್ಬ ನಾಯಕ ಅಂತ ಹೇಳ್ತಾ.
ಯಾಕಂದರೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗೆ ಒಬ್ಬ ಸಂಸದಕರು, ಒಬ್ಬ MP ಅವರು ಆ ಥರ ಒಂದು ಏಕವಚನದಲ್ಲಿ ಮಾತಾಡಿದಾಗ ಯುವಕರಿಗೆ ಮಾರ್ಗದರ್ಶನವಾಗಿರ್ಬೇಕು ಅವರು ಮತ್ತು ರೋಲ್ ಮಾಡೆಲ್ ಆಗಿರಬೇಕು. ಅಂಥವ್ರು ಈ ಥರ ಮಾತಾಡಿದ್ರೆ ಒಂದು ಯುವಕರಲ್ಲಿ ಏನು ಒಂದು ಮನೋಭಾವ ಮೂಡುತ್ತೆ ಹೇಳಿ? ಒಬ್ಬ ಮಂತ್ರಿಗಳಿಗೆ ಅವರು ಅಲ್ಲೇ ನಮ್ಮ ಕರ್ನಾಟಕ ರಾಜ್ಯ ಮಂತ್ರಿಗಳಿಗೆ ಅವ್ರು ಮರ್ಯಾದೆ ಕೊಡದ್ರೆ ಮಾತಾಡಿದ್ದಾರೆ ಅಂದರೆ ನೆಕ್ಸ್ಟು ಮುಂದೆ ಏನಾಗುತ್ತೆ, ಯುವ ಪೀಳಿಗೆಗೆ ಯಾವ ಥರ ಇದು ಒಂದು ಪರಿಣಾಮ ಬೀರುತ್ತೆ? ಇದು ಅವ್ರು ಮಾತಾಡ್ತಿರೋದು ಮೊದಲ ಬಾರಿಗೆ ಅಲ್ಲ, ಇದ್ರ ಹಿಂದೆ ಕೂಡ ತುಂಬ ಬಾರಿ ಮಾತಾಡಿದ್ದಾರೆ. ಮತ್ತು ಅದ್ರ ಬಗ್ಗೆ ಹೌದು ನಾನು ಮಾಡ್ಕೊಂತೀನಿ, ಸರಿ ಮಾಡ್ಕೊಂತೀನಿ ಅಂತ ಹೇಳಿ ಕೂಡ ಮತ್ತೆ ಮತ್ತೆ ಇದು ಬೇಕಾಗಿ ಮಾತಾಡ್ತಿದ್ದಾರೆ. ಸೊ ಇದು ಏನಾಗ್ತಿದೆ ಅಂದರೆ ಯುವಕರಲ್ಲಿ ಒಬ್ಬ ಸಂಸದರಾಗಿ ಮಾತಾಡಿದ್ರೆ ಮುಂದೆ ನಾವು ಮಾತಾಡೋದನ್ನ ಒಂದು ಮನಸ್ಸು ಬರೋದಿಲ್ಲ ಅನ್ನೋದಕ್ಕೆ ಒಂದು ಗ್ಯಾರಂಟಿ ಕೂಡ ಇರೋದಿಲ್ಲ. ಸೊ ನಾನು ಇದರ ಈ ಒಂದು ಮೂಲಕ ಹೇಳೋದೇನೆಂದರೆ, ನಾವು ಕಂಪ್ಲೇಂಟ್ ಕೊಟ್ಟಿರೋದು ಕೂಡ ಅದರ ಒಂದು ಏನಿದೆ ಅದರ ಪರವಾಗಿ ಯುವಕರಲ್ಲಿ ಒಂದು ಒಳ್ಳೆಯ ಒಂದು ಆಲೋಚನೆಗಳು ಮೂಡಬೇಕಂದ್ರೆ ಇಂಥ ಮಾತುಗಳು ಫಸ್ಟು ನಿಲ್ಲಿಸಬೇಕು. ಅವರು ಒಳ್ಳೆತನ ಏನಿದೆ ಅದನ್ನು ಒಂದು ಕೆಲಸ ರೂಪದಲ್ಲಿ ತೋರಿಸ್ಬೇಕು. ಈ ಥರ ಸಣ್ಣ ಪುಟ್ಟ ಮಾತುಗಳಲ್ಲಾಗಿ ಒಬ್ಬ ವ್ಯಕ್ತಿನಾಗಲಿ ಚುಚ್ಚೋ ಥರ ಇರಬಾರ್ದು. ಇದು ಈ ಥರ ಒಂದು ಮಾತುಗಳು ಕೊಟ್ಟಾಗ ಅದು ಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿಗಳ ಒಂದು ಅಗೌರವ ಸೂಚಿಸಿದಂತಾಗುತ್ತೆ. ಅದೇ ಥರ ಅವರ ಒಂದು ಹಿಂದೆ ನಡೆಯುತ್ತಾ ಯುವಕರಾಗಿರಲಿ, ಅವರ ಒಂದು ಡಿಸ್ಟಿಕ್ ಏನಿದೆ ಅಲ್ಲೇ ಕೂಡ ಇಂಥ ಒಂದು ಮತ್ತಷ್ಟು ಕೆಟ್ಟ ಮೊಳಕೆಗಳು ಮೂಡುವಂಥ ಸಾಧ್ಯವಾಗಿರುತ್ತದೆ. ಸೊ ಅದರ ಪರವಾಗಿ ನಮ್ಮ ಮಿಥುನ ಕಾರ ನ್ಯಾಷನಲ್ NSU secretary ಕೂಡ ನಮಗೆ ಕಾಲ್ ಮಾಡಿ ಕೇಳಿರ್ತಾರೆ ಸಾಟರ್ಡೆ ಬರಲಿಕ್ಕೆ ಇಲ್ಲಿಗೆ. ಬಟ್ ಅವರೇನಂದರೆ ಸ್ವಲ್ಪ ಡಿಸ್ಟಿಕ್ ಆಚೆ ಇದ್ದರು, ಆ ಕಾರಣದಿಂದ ನಾವು ಬರ್ಲಿಕ್ಕೆ ಸ್ವಲ್ಪ ತಡವಾಗಿದೆ. ಸೊ ಇದ್ರ ಪರವಾಗಿ ಅವರ ಒಂದು ಸಮ್ಮುಖದಲ್ಲಿ ನಾವು ಇನ್ಸ್ಪೆಕ್ಟರ್ಗೆ ನಾವು ಒಂದು FIR ಕೊಟ್ಟಿದ್ದೀವಿ. ಅವರು ಸಹ ಇದರ ಕಾನೂನು ಕ್ರಮ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವೆಲ್ಲ ಒಂದೇ ಮನಸ್ಸಿನಿಂದ ಇಲ್ಲಿಂದ ಆಚೆ ಹೋಗ್ತಾ ಇದ್ದೀವಿ. ಕಾನೂನು ಇನ್ನೂ ಉಳಿದಿದೆ, ಅದು ನಮ್ಮ ಕಾಂಗ್ರೆಸ್ಸಿನ ಅದು ಕರ್ನಾಟಕ ರಾಜ್ಯದಲ್ಲಂತೂ ಇನ್ನೂ ಉಳಿದಿದೆ ಅಂತ ಒಂದು ಮನೋಭಾವದಿಂದ ನಾವು ಹೊರಗೆ ಹೊರಡ್ತಿದ್ದೀವಿ. ನಾನು ಈ ಮೀಡಿಯಾ ಮೂಲಕ ಕೇಳೋದು ಒಂದೇ, ಇದನ್ನು ಮತ್ತಷ್ಟು ನೀವು ಜನಗಳಲ್ಲಿ ಏನಿದೆ ತಲುಪಿಸ್ಬೇಕು, ಅವ್ರಿಗೆ ಗೊತ್ತಾಗಬೇಕು ಏನು ನಡೀತಾ ಇದೆ, ಕಾನೂನು ಸುವ್ಯವಸ್ಥೆ ಎಲ್ಲಿ ಹಾದಿ ತಪ್ತಿದೆ, ಯಾವ ರೀತಿ ತಪ್ತಿದೆ. ಸೊ ಇದರೆಲ್ಲ ನಿಮ್ಮ ಒಂದು ಸಹಾಯ ತುಂಬ ಆಲ್ರೆಡಿ ನಡೀತಾ ಇದೆ, ಇನ್ನೂ ನಮ್ಗೆ ಬೇಕು ಅಂತ ಕೇಳ್ಕೊತೀವಿ. ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಏನಿವತ್ತು ಆನೇಕಲ್ ತಾಲೂಕು NSU team ವತಿಯಿಂದ ನಮ್ಮ ರಾಜ್ಯ ಕಾರ್ಯದರ್ಶಿಯಾದಂಥ ಮಿಥುನ್ಜಿರವರಿಂದ ಈ ಒಂದು ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲೆ ಮಾಡತಕ್ಕದ್ದು. ಏನಪ್ಪ ವಿಚಾರ ಅಂದರೆ, ನಮ್ಮ ಕರ್ನಾಟಕ ರಾಜ್ಯದ ಘನವೆತ್ತ ರಾಜ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ವಿರುದ್ಧ ನಮ್ಮ ಬಿಜೆಪಿ ಮುಖಂಡರಾದ ಸಂಸದರಾದ ಅನಂತ್ ಕುಮಾರ್ ಹೆಗಡೆರವರು ಮೊನ್ನೆ ಒಂದು ವೇದಿಕೆಯಲ್ಲಿ ಒಂದು ಅವಹೇಳನಕಾರಿ ಭಾಷಣವನ್ನು ಮಾಡ್ತಾರೆ. ಏನಪ್ಪ ಹೇಳ್ತಾರೆ ಅಂದರೆ, ಈಗ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ, ರಾಮ ಮಂದಿರ ಉದ್ಘಾಟನೆಗೆ ನೀನೇನು ಬಂದಿಲ್ಲ, ಬರಬೇಕಾಗಿಲ್ಲ, ನೀನು ಬಂದಿಲ್ಲ ಅಂದರೆ ಅದೇನು ಉದ್ಘಾಟನೆ ನಿಂತೋಗಲ್ಲ ಮಗನೇ ಅನ್ನೋ ಒಂದು ಏಕವಚನ ಪದದಲ್ಲಿ ಅವರ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರನ್ನ ನಿಂದಿಸ್ತಾರೆ. ಅದ್ರ ವಿರೋಧವಾಗಿ ನಾವು ಇವತ್ತು ಆನೇಕಲ್ ಟೌನಲ್ಲಿ ಪೊಲೀಸ್ ಠಾಣೆಯಲ್ಲಿ ನಾವು ಒಂದು FIR ದಾಖಲೆ ಮಾಡೋದಕ್ಕೆ ನಾವು ಬಂದಿದ್ದೇವೆ. ಈ ಒಂದು ಇತ್ತೀಚಿನ ದಿನಗಳಲ್ಲಿ ಅವರು ನೀಡ್ತಾ ಇರುವಂಥ ಒಂದು ಹೇಳಿಕೆಗಳು ಸಂವಿಧಾನಾತ್ಮಕ ಮತ್ತು ಪ್ರಜಾಪ್ರಭುತ್ವದ ವಿರೋಧಿ ಹೇಳಿಕೆಗಳು ನೀಡ್ತಾ ಇದ್ದಾರೆ. ಅವರು ಈ ಕೂಡಲೇ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಬಳಿ ಹೋಗಿ ಕ್ಷಮೆ ಯಾಚಿಸಬೇಕು ಮತ್ತು ರಾಜ್ಯದ ಎಲ್ಲ ಸಿದ್ದರಾಮಯ್ಯ ಸಾಹೇಬರ ಅಭಿಮಾನಿಗಳ ಬಳಿ ಕ್ಷಮೆ ಯಾಚಿಸಬೇಕು ಅಂತ ನಾವು ಈ ಮುಖಾಂತರ ಕೇಳ್ತೀವಿ. ಅದೇ ರೀತಿಯಾಗಿ ಕಾನೂನು ರೀತಿಯಾದಂಥ ಕಠಿಣ ಕ್ರಮ ಅವ್ರ ಮೇಲೆ ಜರುಗಬೇಕಂತ ನಮ್ಮ ಒತ್ತಾಯ ಆಗಿರ್ತದೆ.
ಸಿಎಂ ಸಿದ್ದರಾಮಯ್ಯ ಅವ್ರನ್ನ ಈ ಥರ ರಾಂಗ್ ಆಗಿ ಮಾತಾಡ್ತಿರೋ ಅಂತ ವಿಜಯ್ ಅನಂತ್ ಕುಮಾರ್ ಹೆಗ್ಡೆ ಅವರು ಇವಾಗ ಕ್ಷಮೆ ಕೇಳಬೇಕು ಅಂತ.
ರಾಜ್ಯದ ಬಿ ಗೋಪಾಲ್ ಸಾಹೇಬ್ರ ಮಗ, ನಾವು ಅವ್ರಿಗೆ ಹೆಸರಿಟ್ಟಿದ್ವಿ ಮರಿಹುಲಿ ಅಂತ. ಅವ್ರ ಜೊತೆಲಿ ನಮ್ಮ ಒಂದೇ ಅವ್ರ ಜೊತೆಲಿ ನಮ್ಮ ಯೂತ್ ಕಾಂಗ್ರೆಸ್ ಅವರೆಲ್ಲ ಬಂದಿದ್ದಾರೆ, ಹುಡುಗರು NSUI student Congress ಇಂದ ಬಂದಿದ್ದಾರೆ.
ಈ ಕಾಂಟೆಂಟ್ ಬನ್ನಿ ಸರ್, ದಯಮಾಡಿ. ಏನಾಗಿದೆ? NSU.
ನಾನೊಬ್ಬ ಜನರಲ್ ಸೆಕ್ರೆಟರಿ. ಈಗ ಅನಂತ್ ಕುಮಾರ್ ಹೆಗ್ಡೆ ಅವರು ನಮ್ಮ ಮುಖ್ಯಮಂತ್ರಿಗಳವರು, ಈ ರಾಜ್ಯದ ಮುಖ್ಯಮಂತ್ರಿಗಳನ್ನ ನನ್ನ ಮಗ ಅಂತಂದಿದ್ದಾರೆ ಅಲ್ವಾ?
ಅಲ್ಲ, ಸಿದ್ದರಾಮಯ್ಯ ಮಿಸ್ಸಸ್ಸು ಮತ್ತು ಸಿದ್ದರಾಮಯ್ಯ ಅವರಿಗೆ ಕೆಟ್ಟ ಪದಗಳನ್ನು ಬಳಸಿ ಟ್ವಿಟರಲ್ಲಿ ಮತ್ತು ಫೇಸ್ಬುಕ್ಕಲ್ಲೆಲ್ಲ ವೈರಲ್ ಮಾಡಿದ್ದಾರೆ.
ಅಲ್ಲ, ಬಿಜೆಪಿ ಅವ್ರ ಬುದ್ಧಿನೇ ಕೆಟ್ಟ ಪದ ಬಳಸೋದು. ಯಾಕಂದ್ರೆ ಅಕ್ಕಿ ಉರಿಲಿ ಅಂತೇಳಿ ಅವ್ರ ಕಲ್ಚರೇ ಇದು.
MP election.
ಏನೋ ಒಂದಾದ್ರೆ ಏನೋ ಒಂದು ಬಣ್ಣ ಕಟ್ಟದೆ ಅವ್ರ ಕಲ್ಚರು. ನಾವಂತೂ ಕೂಡ ಏನು ಪ್ರತಿಭಟನೆ ಮಾಡಬೇಕಂತ ಡಿಸೈಡ್ ಮಾಡಿದ್ದೇವೆ ಅಂತ ಹೇಳಿದ್ರೆ, ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳಾದಂಥ, ಅದರಲ್ಲೂ ಎರಡು ಬಾರಿ ನೀವು ಬಿಜೆಪಿ ಅವ್ರು ಯಾವತ್ತಾದ್ರೂ ಮೆಜಾರಿಟಿ ಬಂದು ಮುಖ್ಯಮಂತ್ರಿಗಳಾಗಿದ್ದೀರಾ? ಅವ್ರು ಬರೀ ಎರಡು ಸಾರಿ ಮುಖ್ಯಮಂತ್ರಿಗಳಾಗಿ ಈ ರಾಜ್ಯವನ್ನ ಬಡವರಿಗೆ ಮತ್ತು ಮಹಿಳೆಯರಿಗೆ ಮತ್ತು ಯುವಕರಿಗೆ ಅನೇಕ ಯೋಜನೆಗಳನ್ನು ತಂದಿದ್ದಾರೆ. ಅವ್ರ ಬಗ್ಗೆ ಮಾತಾಡ್ಬೇಕಂದ್ರೆ ಅದೇ ನಮ್ಮ ಶಿವರಾಜ್ ತಂಗಡಿಗರು ಹೇಳಿದರು, ನಮ್ಮ ಸಿದ್ದರಾಮಯ್ಯನವ್ರ ಪಾದಕ್ಕೆ ಧೂಳಿಗೆ ಸಮಾನ ನೀನು ಅಂತ. ಈಗ ನಾವು ಚಿಕ್ಕೋರು, ನಾವು ದೊಡ್ಡದಾಗಿ ಮಾತಾಡಬಾರ್ದು. ಹಂಗಾಗಿ ಕ್ಷಮಾಪಣೆ ಕೇಳಿಲ್ಲ ಅಂತ ಹೇಳಿದ್ರೆ NSUI ಮತ್ತು ಯೂತ್ ಕಾಂಗ್ರೆಸ್ಸು ಮತ್ತು ನಾವು ಮದರ್ ಬಾಡಿ ರಾಜ್ಯಾದ್ಯಂತ ಹೋರಾಟ ಮಾಡ್ತೇವೆ.